ಬೆಳಗಾವಿ ನಗರದ ವಡಗಾಂವ್ ಪ್ರದೇಶದ ಶ್ರೀ ಮಂಗಾಯಿ ನಗರದಲ್ಲಿರುವ ಎರಡು ಕೆರೆಗಳಿಗೆ ಭಾವಪೂರ್ಣ ಹಾಗೂ ಉತ್ಸಾಹಭರಿತ ವಾತಾವರಣದಲ್ಲಿ ನಾಮಕರಣ ಸಮಾರಂಭ ನಡೆಯಿತು. ಈ ಕೆರೆಗಳಿಗೆ ಕ್ರಮವಾಗಿ ಶ್ರೀ ಮಂಗಾಯಿ ದೇವಿ ಕೆರೆ ಮತ್ತು ಶ್ರೀ ಹನುಮಾನ್ ಕೆರೆ ಎಂಬ ಹೆಸರನ್ನ ಅಧಿಕೃತವಾಗಿ ನೀಡಲಾಯಿತು. ಈ ಎರಡು ಕೆರೆಗಳು ವಡಗಾಂವ್ನ ಶ್ರೀ ಮಂಗಾಯಿ ನಗರದಲ್ಲಿ ಬಹುಕಾಲದಿಂದಲೂ ಇತ್ತು. ಇದುವರೆಗೆ ಅವುಗಳಿಗೆ ಅಧಿಕೃತವಾಗಿ ಯಾವ ಹೆಸರು ಇರಲಿಲ್ಲ. ಈ ಕೆರೆಗಳು ಮಂಗಾಯಿ ನಗರ ಪ್ರದೇಶದ ಭೂಗರ್ಭ ಜಲಮಟ್ಟ ಸಮತೋಲನದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದು, ಸ್ಥಳೀಯ ನಿವಾಸಿಗಳು, ವಿಶೇಷವಾಗಿ ಕೃಷಿಕರು ತಮ್ಮ ಜಾನುವಾರುಗಳಿಗೆ ನೀರು ನೀಡಲು ಅವುಗಳನ್ನು ಉಪಯೋಗಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಕೆರೆಗಳ ಮಹತ್ವ ಗುರುತಿಸಿ ಹಾಗೂ ಅವುಗಳಿಗೆ ಒಂದಿಷ್ಟು ಗುರುತಿನ ಚಿಹ್ನೆ ಸೃಷ್ಟಿಸಲು ಬುಧವಾರ ಬೆಳಗ್ಗೆ ಈ ನಾಮಕರಣ ಕಾರ್ಯಕ್ರಮ ಉತ್ಸಾಹದಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಬಂಡು ಕೇರ್ವಾಡ್ಕರ್, ಬೆಳಗಾವಿಯ ಶಿವಸೇನೆ ಉದ್ಧವ್ ಬಾಳಾಸಾಹೇಬ್ ಠಾಕ್ರೆ ಪಂಥ ಉಪಜಿಲ್ಲಾ ಪ್ರಮುಖ ಹಾಗೂ ಶ್ರೀ ಮಂಗಾಯಿ ನಗರ ನಿವಾಸಿ ಸಂಘದ ಅಧ್ಯಕ್ಷ ಮತ್ತು ಮನೋಹರ್ ಹಲಗೇಕರ್ ಅವರು ಕೆರೆಗಳ ಹೆಸರಿನ ಫಲಕಗಳಿಗೆ ಪೂಜಾ ವಿಧಿ ವಿಧಾನಗಳನ್ನು ನೆರವೇರಿಸಿದರು. ಉದ್ಘಾಟನೆಯ ನಂತರ ಮಾತನಾಡಿದ ಬಂಡು ಕೇರ್ವಾಡ್ಕರ್ ಅವರು, ಈ ಎರಡು ಕೆರೆಗಳು ವಡಗಾಂವ್ನ ಪಾಟೀಲ್ ಗಲ್ಲಿ, ವಿಷ್ಣು ಗಲ್ಲಿ ಹಾಗೂ ಸುತ್ತಮುತ್ತಲಿನ ಪ್ರದೇಶದ ಕೃಷಿಕರಿಗೆ ತಮ್ಮ ಜಾನುವಾರುಗಳಿಗೆ ನೀರು ಕೊಡುವುದು ಮತ್ತು ಅವುಗಳನ್ನು ತೊಳೆಯಲು ಬಹಳ ಪ್ರಯೋಜನಕಾರಿ ಎಂದು ಹೇಳಿದರು. ಜೊತೆಗೆ ಜಾನುವಾರುಗಳನ್ನು ಈ ಕೆರೆಗಳಿಗೆ ಕರೆದೊಯ್ಯಲು ರಸ್ತೆ ನಿರ್ಮಾಣಕ್ಕಾಗಿ ಮಾಜಿ ಕಾರ್ಪೊರೇಟರ್ ಹಳಗೇಕರ್ ಹಾಗೂ ಸ್ಥಳೀಯ ಕೃಷಿಕರು ಹೆಚ್ಚು ಪ್ರಯತ್ನ ಪಟ್ಟು ಕೆಲಸ ಮಾಡಿರುವುದನ್ನು ಅವರು ಉಲ್ಲೇಖಿಸಿದರು.
मंगाईनगर तसंच मंगाईनगरमधील परिसरातील वडगाव विभागातील शेतकरी बांधव असो किंवा इथले नागरिक असो, इथले स्थानिक ज्या लोकांची एक हे होती, आशा होती केव्हा तलाव तयार होत आहे केव्हा नाही, आणि त्याला एक या नागरिकांच्या वतीनं व जनतेच्या मागणीनं हे एक तलावचं एक नाव आम्ही श्री मंगाईनगर तलाव आणि मंगाईनगर असं नाव ठेवलेलं आहे सगळ्या नागरिकांच्या वतीनं. आणि तसेच मारुती मारुती तलाव, मारुती मंदिर ते दुसरा म्हणजे जे पश्चिमेकडे आहे त्या तलावचं नाव हे पूर्वेकडचं आहे. मंगाई तलाव का ठेवलेलं आहे? कारण का इथे ब्रह्माचं मंदिर एक पन्नास मीटरवरतीच आहे, त्याच्यानंतर लक्ष्मी मंदिर एक पन्नास मीटरवरती आहे, मंगाई मंदिर एक पंच्याहत्तर मीटरवरती आहे. ह्या मीटरचं आम्ही हे करून आणि इथल्या जनतेच्या मागणीनं बाकी इथं कोणी काय हे करू नये, सगळं देव एकच, आम्ही कुणाच्या विरोधात नाही आहे. फक्त तलाव म्हणजे आमच्या मंगाईच्या वतीनं हे केलेलं आहे, त्याच्या वतीनं हे राहू देत. इथल्या शेतकऱ्यांची मागणी, इथल्या नागरिकांची मागणी, हे सगळ्यांची आमच्या मंगाईनगरच्या सगळ्या रहिवाशांची मागणी आहे. म्हणून हे आम्ही मंगाईनगर तलाव श्री मंगाईनगर असं ह्या तलावचं नाव ठेवलेलं आहे. आणि याची कृपया प्रशासनाला काय राहू देत, काय राहू देत, आणि प्रशासनाला पण जाऊन आम्ही एक निवेदन देणार आहे. ह्या तलावाचे नाव आम्ही ठेवलेले, जनतेने ठेवलेले हीच नावं ठेवावी एवढे आम्ही रिक्वेस्ट करणार आहे.
ಈ ನಾಮಕರಣ ಸಮಾರಂಭದಲ್ಲಿ ಸಮರ್ಥ್ ಬಾಳೆಕುಂದ್ರಿ, ಬಾಲು ದಾಮ್ನೇಕರ್, ಆನಂದ್ ಗೊಂದಳಿ, ಬಾಲಚಂದ್ರ ಔಚಗಾಂವ್ಕರ್, ಸುಶಾಂತ್ ಹನಗೋಜಿ, ಮಂಜುನಾಥ್ ಭಂಡಾರಿ, ಮಂಜು ಕಡೂರ್ಕರ್, ರೇಖಾ ಲೋಕ್ರಿ, ಮಂಗಲ್ ತರವಳೆಯರ್, ಚಂದಾ ಪವಾರ್, ಛಾಯಾ ನರ್ಗುಂದ್ಕರ್, ರೇಣುಕಿ ರೇಮನಾಚೆ ಮತ್ತು ಸುತ್ತಮುತ್ತಲಿನ ಅನೇಕ ಕೃಷಿಕರು ಹಾಗೂ ನಿವಾಸಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿದ್ದರು. Sankalp Shinde, K M M Kannada news, Belagavi.